ನಮಸ್ಕಾರ ಫ್ರೆಂಡ್ಸ್. ಯಾರು ಲೈವಿಗೆ ಬಂದಿಲ್ಲ, ಎಲ್ಲರೂ ಬನ್ನಿ ನೋಡಿ. ಇದು ಅರಶಿಣದ ಎಲೆ. ಶ್ರೀಕೃಷ್ಣ ಲಕ್ಷ್ಮೀ ಎರಡು ತುಳಸಿ ಗಿಡನೂ ಇದ್ದಾವೆ. ಕುತ್ಕೊಳ್ಳಿಕ್ಕೆ ಇಲ್ಲಿ ಚೇರ್ ಇಟ್ಟಿದ್ದೇವೆ. ನಮ್ಮ ಗಿಡಗಳೆಲ್ಲ ನೋಡಿಕೊಂಡು ಕುತ್ಕೊಳ್ತೀವಿ. ಕಟ್ ಮಾಡಿ ನೆಕ್ಸ್ಟ್ ಇವಾಗ ಚಿಗುರ್ತಾ ಇದೆ, ಇನ್ನೂ ಸ್ವಲ್ಪ ನಾನು ಕಟ್ ಮಾಡಬೇಕು. ಇದು ನನ್ನ ಕರಿಬೇವು ಹಳೇದು, ಭಾಳಷ್ಟು ಎಲೆ ಕೊಟ್ಟಿದೆ. ವಯಸ್ಸಾಯಿತು ಗೊತ್ತಿಲ್ಲ, ಎಲ್ಲ ಮಾಡ್ಕೊಳ್ತಾ ಇದೆ. ಪಕ್ಕದಲ್ಲೆಲ್ಲ ಭಾಳಷ್ಟು ಗಿಡಗಳು ಬರ್ತಾ ಇದೆ. ಈ ಕಡಲೆಕಾಳು ಹಣ್ಣಾಗಿದೆ, ಇದು ಕೀಳಬೇಕು. ಇದ್ರೊಳಗಡೆ ನೋಡಿ ಕರಿಬೇವು ಅಡಗಿ ಚಿಗುರುತ್ತಾ ಇದೆ. ಅದನ್ನು ನಾನು ಇದು ಕಾಬಲ್ ಕಡಲೆಕಾಳು ಸ್ನೇಹಿತರೆ. ನೋಡಿ, ಇದು ಮಲ್ಲಿಗೆ ಸಾಕಷ್ಟು ಹೂಗಳು ಕೊಟ್ಟಿದೆ. ಪುಟ್ಟ ಗಿಡ ಆದ್ರೂ ನಮಗೆ ಭಾಳಷ್ಟು ಹೂ ಕೊಟ್ಟಿದೆ. ಇದು ದಾಸವಾಳ ಎರಡು ಪಾಟಲ್ಲಿದೆ. ಪಿಂಕ್ ಕಲರ್ ಸ್ನೇಹಿತರೆ, ನೋಡಿ ಈ ಕಲರು. ಆ ಪೂಜೆ ಮಾಡಿರುವಂತಹ ಹೂಗಳನ್ನೆಲ್ಲ ತಂದು ಇದೇ ಪಾಟಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿರ್ತೀನಿ, ಅದೇ ಗೊಬ್ಬರ ಆಗುತ್ತೆ. ಒಂದ್ಸಲ ಕ್ಲೀನಾಗಿ ಕೆದಕ್ಬಿಟ್ರೆ ಸಾಕು, ಅದು ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತು ಹೂವನ್ನು ಎಲ್ಲೂ ತುಳಿದೇ ಇರೋ ಜಾಗದಲ್ಲಿ ನಾವು ಹಾಕ್ದಾಗುತ್ತೆ.
ಇದು ನಿಂಬೆ ನೋಡಿದ್ದೀರಾ, ಸಾಕಷ್ಟು ಹುಳಗಳಿತ್ತು, ಎಲ್ಲ ಹೋಗ್ಬಿಟ್ಟಿದೆ. ಮಧುನಾಶಿನಿ ಗಿಡ ಇದು, ಶುಗರ್ಗೆ ತುಂಬ ಒಳ್ಳೆಯದು. ಇದು ಗೌರಿದು ಎಲ್ಲ ಸಾಕಷ್ಟು ಹೂ ಕೊಟ್ಟು ಇವಾಗ ಬಾಡ್ಕೊಳ್ತಾ ಇದೆ, ತೆಗೆದ್ಬಿಟ್ಟು ಬೇರೆ ಹಾಕಬೇಕು. ಬೀಜ ಶೇಖರಣೆ ಮಾಡಿಟ್ಕೊಂಡಿದ್ದೀನಿ. ಇದು ನನ್ನ ಗುಲಾಬಿ ಗಿಡ, ಈ ಕಲರ್ ಸ್ನೇಹಿತರೆ. ಸಾರಿ ರಚ್ಚು, ಹಾಯ್. ವಾಯ್ಸ್ ಬರ್ತಾ ಇದೆಯಾ? ಹಾಯ್ ರಚ್ಚು, ಲೈಕ್ ಕೊಟ್ರಾ? ಹಾಯ್ ಅನಿಲ್, ಕೇಳಿಸ್ತಾ ಉಂಟು? ಹಲೋ, ಯಾರ್ದು ವಾಯ್ಸೇ ಬರ್ತಿಲ್ಲ. ಎಂತ? ಹೌದು, ಇದು ನನ್ನ ಪುಟ್ಟ ನೈಸ್ ವಾಯ್ಸಾ? ಅಯ್ಯೋ, ಗಬ್ಬಾಗಿದೆ. ಡ್ರ್ಯಾಗನ್ ಫ್ರೂಟ್ ಚಿಗುರ್ತಾ ಇದೆ. ಹಣ್ಣು ಬಿಟ್ಟರೆ ನಿಮ್ಮೆಲ್ಲರಿಗೂ ಕೊಡುವೆ. 3 ಕಲರ್ಸ್ ಇದೆ ನೋಡಿ. ಎಂತ ಹೇಳಿದೆ, ವಾಯ್ಸು ಬರ್ತಾ ಇಲ್ಲ ಅಂತನಾ? ಓ, ಬರ್ತಾ ಇದೆ. ಓ, thank you, thank you. ಬಸ್ಲಿ ರಚ್ಚು, ಇದು ನಮ್ಮ ಕೋಳಿ. ನೋಡಿ ನನ್ನ ಕಿರು ತೋಟ ಇದು, ಸಾಕಷ್ಟು ಹೂ ಕೊಟ್ಟಿದೆ. Thank you Anil, thank you Rachchu. ತುಂಬ ಖುಷಿ ಆಯಿತು ನೀವು ಲೈವಿಗೆ ಬಂದಿದ್ದು. Thank you so much. ಇನ್ನೊಬ್ರು ಯಾರೋ ಲೈಕೇ ಕೊಟ್ಟಿಲ್ವಲ್ಲ, ಒಬ್ಬರೇ ಲೈಕ್ ಕೊಟ್ಟಿರೋದು, ಒಬ್ಬರೇ ಲೈನಲ್ಲಿರೋದು. ಯಾರು ಮರ್ತೋಗಿದ್ದೀರಾ? ಹೌದು, ನಮ್ಮ ಪಕ್ಕದಲ್ಲಿಯೇ ದೊಡ್ಡ ಗಾರ್ಡನ್ ಉಂಟು. ಎಂಥದ್ದು ಅಯ್ಯೋ, ಹೇಳ್ಬಹುದಾ ಇಲ್ವೋ ಗೊತ್ತಿಲ್ಲ, ದೊಡ್ಡದಾಗಿದೆ. ಸೊಳ್ಳೆ ಅಂತೂ ಚೆನ್ನಾಗಿ ಬರುತ್ತೆ. ಬೆಂಡೆ ಸಾಕಷ್ಟು ಬಿಟ್ಟು ನೋಡಿ ಹೇಗಾಗಿದೆ. ಲೆಮನ್ ಗ್ರಾಸ್ ಅಂತೂ ಕಿತ್ತು ಕಿತ್ತು ಚಾಯ್ ಮಾಡೋದೇ ಆಗಿದೆ.
Rachchu, Anil, thank you so much. ಇವನು ನಮ್ಮ ತುಂಟ ಟೋಬಿ ನೋಡಿ. ಲಕ್ಷ್ಮಿ ಬಂದು ಎಲ್ಲ ತೋಟಗಾರಿಕೆ ಮಾಡಿಕೊಡ್ತಾಳೆ ನೋಡಿ. ಇದು ತುಂಬ ಒಳ್ಳೆಯದು, ಕೈಕಾಲು ನೋವಿಗೆ ಆಯಿಲ್ ಮಾಡ್ತಾರೆ, ಚಟ್ನಿ ಮಾಡ್ತಾರೆ. ಮರಕವಳ್ಳಿ ಅಂದ್ಬಿಟ್ಟು ಸಾಕಷ್ಟು ಗಿಡಗಳಿದೆ. ಯಾರಿಗಾದರೂ ಬೇಕಾದಲ್ಲಿ ಕೊಡುವೆ. ಓ, ಪುಷ್ಪ ಬಂದರು. ಹಾಯ್ ಪುಷ್ಪ. ಓ, ಮೂರನೇ ಲೈಕ್. ಹಾಂ, thank you so much. Fine Pushpa, ಆರಾಮಿದ್ದೀನಿ. Tomato ಕಾಯಿ ಬಂದಿದೆ. Good evening sister, good evening. <laughs> ನನ್ನ ಮೊದಲನೇ ವಾಯ್ಸ್ ನನ್ನ ಪ್ರೀತಿಯ ಗಿಡಗಳ ಜೊತೆಯಲ್ಲಿ. Super, thank you, thank you Pushpa. Coffee ಆಯಿತಾ? Thank you Pushpa. Rachchu, ತುಂಬ ಚೆನ್ನಾಗಿದೆಯಾ? Thank you ಮಾ, ನಂಗೆ ತುಂಬ ಇಷ್ಟ. ನೋಡಿ, ಎಂತೆಂಥದ್ದು ಬರ್ತಾಯಿದೆ. ಇದು ಒಂದು ರೀತಿ ಕಡಲೆ. ಅನಿಲ್ ಒಂದು ಕವಿತೆ ಬಿಡ್ತಾ ಇದ್ದಾರೆ ಇವಾಗ. ಮರೆಯುವ ಮನಸ್ಸು ನಿಮ್ಮದಲ್ಲ, ಮರೆತರು ನೆನಪಾಗುವ ಮನಸ್ಸು ನಿಮ್ಮದು. Thank you so much. ಚೆನ್ನಾಗಿದೆಯಲ್ಲ? ಓ ಪ್ರಭಾಕರ್, ಸೂಪರ್. ಓ, ನಿಮಗೆ ಬ್ಲೂ ಕೊಡಬೇಕಿತ್ತಲ್ವ ಪುಷ್ಪಂಗೆ? ಕೊಡ್ತೇನೆ ಕೊಡ್ತೇನೆ. ನಾನು ಗಿಡ ನೋಡಿ ತೋರಿಸ್ತಾ ಇದ್ದೇನಲ್ಲ, ಇದರಲ್ಲೇ ಹುಳಿದ್ಬಿಟ್ಟಿದ್ದೆ ನೋಡಿ ಇದು. ಅಯ್ಯೋ Rachchu Rachchu Rachchu, thank you so much. ಎಂತ ಮಾತಾಡಿದ್ದು ನೀವು? Thank you so much Rachchu. ನಿಮ್ಮ ಪ್ರತಿಯೊಂದು ವಿಡಿಯೋ ನೋಡಿ ನಾನು ಫಿದಾ ಆಗಿಬಿಟ್ಟಿದ್ದೀನಿ. ನನಗೆ ಎಷ್ಟು ಇಷ್ಟ ಆಯಿತು ಗೊತ್ತಾ? ನೋಡಿ, ಇದು ಬೇಡದ ಡಬ್ಬಗಳಲ್ಲಿ ನಾನು ಬೆಳೆಯುತ್ತಿರುವುದು. ನಾ ಬೇಡ ಅಂದರೆ ಲಕ್ಷ್ಮಿ ಬಿಡೋದಿಲ್ಲ. ಅಕ್ಕ ಯೂಸ್ ಆಗುತ್ತೆ ಬಿಡಿ ಅಕ್ಕ ಹೇಳ್ತಾಳೆ ನೋಡ್ರಿ ಅವಳು. ಸಬ್ಬಕ್ಕಿ ಸೊಪ್ಪು ಬಂದಿದೆ ನೋಡಿಪ್ಪ.
ನನಗೆ ರಚ್ಚು ಅಂದರೆ ಇಷ್ಟ. I love you Rachchu. ಪುಷ್ಪ ಅಂದರೆ ಇಷ್ಟ, ಅನಿಲ್ ಅಂದರೆ ಇಷ್ಟ. ನೋಡಿ ಹೀಗಿದೆ ಗಾರ್ಡನ್. ಮತ್ತೆ ಹೋಗುವ. ಹಲೋ ಭಯ್ಯ, ಲೈವ್ <laughs> ಯಾ <laughs> देखो, यस यस यस.
किसका?
देखो ओ भैया.
अरे, मैं भी लाइव आ जाऊँ।
<laughs> आ गया. ಕಣ್ಣ ನೆನೆಯೋ ಮೂಲಕ ಅಯ್ಯ ಸೆಳೆ ದುಂಬಿ. ಓ ಅನಿಲ್ ಭಯ್ಯ ಬಹುತ್ ಅಚ್ಚ. ಆ ಕಡೆ ಹೋದರು, ಅವ್ರು ನಾಚ್ಕೊಂಡ್ಬಿಟ್ರು. ಇಲ್ಲಿ ನೋಡಿ, ಸಣ್ಣ ಸಣ್ಣ ಪಾಟಲ್ಲಿ ಹಾಕಿದ್ದೀನಿ. ನನ್ನ ಗಿಡ ನೋಡ್ತಾ ಉಳ್ಕೊಬಿಟ್ಟಿದ್ದೀನಿ. ನನ್ನ ಸ್ನೇಹಿತರು ಎಷ್ಟು ಚೆನ್ನಾಗಿ ಮೆಸೇಜ್ ಮಾಡ್ತಾ ಇದ್ದೀರಾ. ತೋರಿಸದ ಕಾಡುವ ಸುಂದರಿ ಯಾಕೆ ಚೆಲುವೆ, ಯಾರೇ ಚೆಲುವೆ ನೀನು? ಅಯ್ಯೋ ಅನಿಲ್, ಏನೇ ಆಗಲಿ ಇವತ್ತು ಆಫೀಸಿಗೆ ಹೋಗಿಲ್ಲದು ಒಳ್ಳೇದಾಯಿತು. ನೋಡಿ, ಇದು ಚಪ್ಪರದ ಅವರೆಕಾಯಿ ಎಷ್ಟೊಂದು ಸಾಕಷ್ಟು ಕೊಟ್ಟಿದೆಯಪ್ಪ. ಯಾರಿಗೆಲ್ಲ ಗಿಡಗಳು ಬೇಕಂದರೆ ಇನ್ನೂ ಕೆಲವು ಕೆಳಗಡೆ ಅಲ್ಲಿ ಇಲ್ಲೆಲ್ಲ ತುಂಬ ಗಿಡಗಳಿದ್ದಾವೆ. ಯಾರಿಗಾದರೂ ಬೇಕು ಅಂದರೆ ನಾನು ಕಳಿಸಿ ಕೊಡ್ತೇನೆ. ಇನ್ನು ಕೆಳಗಡೆ ಆ ಕಡೆ ಈ ಕಡೆ ಭಾಳಷ್ಟು ಇದ್ದಾವೆ. ಹೇಗಿದೆ ನನ್ನ ಗಾರ್ಡನ್? ನನ್ನ ಸ್ನೇಹಿತರೆಲ್ಲ ಹೇಳಬೇಕು ಇವಾಗ. ಹೃದಯ ಹಾಳೆಯಲ್ಲಿ ಬರೆದಿರುವೆ ನಿಮ್ಮ ಹೆಸರು, ಕಣ್ಣೀರು ಸುರಿಸಿ ಅಳಿಸಬೇಡಿ ಹೆಸರು, ಜೀವಕ್ಕೆ ಯಾವಾಗಲೂ ನೀವು ಹತ್ತಿರ ಇದ್ದರೂ ನಗುತ್ತೀರಿ ನೀವು ನಿರಂತರ. Thank you Anil, thank you so much. ನೋಡಿ, ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿದ್ದೀನಿ ನೋಡಿ ನಮ್ಮ ಸ್ನೇಹಿತರನ್ನ. ಈ ಬೇಡವಾದ ಡಬ್ಬದಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಹೂ ಕಚ್ಚಿದೆ. ನಾಗಮಲ್ಲಿಗೆ ಶಿವನಿಗೆ ಅರ್ಪಣೆ ಮಾಡ್ತೇನೆ.
ಹೇಗಿದೆ ನನ್ನ ಗಾರ್ಡನ್? ಹಸ್ಬೆಂಡ್ ಬಂದರು, ಕಾರ್ ಬಂತು ನೋಡಿ. ಕಸದಿಂದ ರಸ ಅಂತಾರಲ್ವಾ ನೀ, ಆ ರೀತಿ ನಾನು ಈ ಬೇಡವಾದ ಡಬ್ಬದಲ್ಲಿ ಹಾಕಿದ್ದೇನೆ. ಸುಬ್ಬಿ, ಜಾಗ ಬಿಡೆ. ಸುಬ್ಬಿ, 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 ಸುಬ್ಬಿ. ಏ ಟೋಬಿ, ಎಲ್ಲಿ ಜಾಗ ಬಿಡು ನೋಡುವ. ಕ್ಯಾರೆಟು ಮೂಲಂಗಿ ಬಂದು ಎಲ್ಲ ಒಣಗೋಗ್ಬಿಟ್ಟಿದೆ. ಅಶೋ ಟೋಬಿ. ಮೂರೇ ಜನನ ಲೈಕ್ ಕೊಟ್ಟಿರೋದು ನನಗೆ? ಮೂರೇ ಜನನ ಸ್ನೇಹಿತರು? ಎಷ್ಟು ಜನ ಇದ್ದೀರಾ, ಯಾರು ಮೆಸೇಜ್ ಮಾಡೋಲ್ವ ನನಗೆ? ಹ್ಞೂ, ಭಾವಚಿತ್ರಕ್ಕೆ ಅಯ್ಯೋ ಅನಿಲ್, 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 ಅನಿಲ್ ಬ್ರೋ, ಅನಿಲ್ ಬ್ರೋ, ಅನಿಲ್ ಬ್ರೋ. ಬದನೆಕಾಯಿ ನೋಡಿ, ಇಲ್ಲೂ ನಾಗಮಲ್ಲಿಗೆ ಇದೆ. ತುಂಬ ಸಪೋರ್ಟ್ ಮಾಡಿದ್ರಿ ಬೆಳಗ್ಗೆನೂ ಅಷ್ಟೇ, ಇವಾಗಲೂ ಅಷ್ಟೇ. Thank you so much bro, thank you, thank you, thank you lot. ಹುರುಳಿಕಾಯಿ ಕಚ್ಚಿದೆ ನೋಡಿ, ಹುರುಳಿಕಾಯಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೆಳಗಡೆ ಮನೆದು. ಕೀರ್ತಿ, ಹಾಯ್ ಸಿಸ್ಟರ್. <laughs> ಎಂತ ಬಾ, ಹಾಯ್ ಸಿಸ್ಟರ್ ಬಾ. ಕುಡಿದ್ರಾ? ಚಾಯ್ ಕುಡಿದ್ವಿ. ಫಸ್ಟ್ ಸೆಕೆಂಡಲ್ಲೆಲ್ಲ ಇನ್ನೂ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್, ಗ್ರೌಂಡಲ್ಲಿ ಎಲ್ಲ ಗಿಡಗಳಿದ್ದಾವೆ. ಪ್ರತಿಯೊಂದು ತೋರಿಸ್ತೇನೆ. ಹ್ಞೂ, ಆಯ್ ಕೀರ್ತಿ, ಕಾಫಿ ಆಯ್ತಾ ಪುಟ್ಟ? ನನಗೇನು ಸಪೋರ್ಟಿಗೆ ಬರಲಿಲ್ವಲ್ಲ ಚಿನ್ನ ನೀನು? ಲೈಕ್ ಕೊಟ್ಟ ಕಂದ.
ಸುಬ್ಬಿ ಗಬ್ಬಿ ನೋಡಿ ಹೇಗೆ ಮಾಡ್ತಾ ಇದ್ದಾಳೆ. ಬಿಡೋ ಜಾಗ. ನೆಲನಲ್ಲಿ ನೋಡಿ, ಸಂಜೆ ಆದರೆ ಬಾಡ್ಕೊಂಬಿಡುತ್ತೆ. Thank you ಕೀರ್ತಿ. ನಿಮ್ಮದೇ ಯಾವಾಗಿದೆ ಲೈವು? ನಾಳೆ ಹೊರಗಡೆ ಹೋಗಬೇಕು, ಇವತ್ತು ಆಫೀಸು ರಜಾ. ನಾಳೆ ಹೊರಗಡೆ ಹೋಗಿ ಬರ್ತೇನೆ. ಎಷ್ಟು ಗಂಟೆಗೆ ಹೇಳಿ? ಹಾಗೆ ಜಾಯಿನ್ ಆಗ್ತೇನೆ. ನನ್ನ ಯೂಟ್ಯೂಬ್ ಸ್ನೇಹಿತರು ಎಷ್ಟು ಸಪೋರ್ಟ್ ಮಾಡ್ತೀರಾ. ತಪ್ಪಿದ್ದರೆ ಕ್ಷಮಿಸಿ, ನನ್ನ ಕೋರಿಕೆ ಎಂದು ಬೇಡಿಕೊಳ್ಳುವೆ. ಇದು ನನ್ನ ಮನದ ಬಯಕೆ. ಓ ಶೆಟ್ಟಿ ಬಂದರು. Shetty, hi Shetty, how are you? ಅಯ್ಯೋ, ನಾನು ಇಲ್ಲಿ ಗಿಫ್ಟ್ ಕೊಡಲಿಕ್ಕೆ ಆಗ್ತಿಲ್ವೇ ನಿಮಗೆ? ಲೈಕ್ ಗಿಫ್ಟ್ ಕೊಟ್ಬಿಟ್ರೆ. ಕೊಟ್ಟಿದ್ದೀರಾ, ನಾಲ್ಕಾಗಿದೆ, ಐದಾಗಬೇಕಿತ್ತಲ್ಲ. ಅಯ್ಯೋ, ನಿಜ ಸುಳ್ಳು ಅದೆಂತ ಹೇಳಿದೆ? ನಿಜ ಗಿಫ್ಟ್ ಕೊಟ್ಟಿದ್ದೆ. ಎಸ್, ಚೆನ್ನಾಗಿದೆಯಾ ನನ್ನ ಪುಟ್ಟ ಗಾರ್ಡನ್ನ? ನೋಡಿ, ನಾನು ಹೊರಗಡೆ ಟೊಮೆಟೊ ತರೋದೇ ಬೇಕಿಲ್ಲ, ಲಾರಿ ಸಮೇತ ನಾನು ಹೊರಗಡೆ ಕಳಿಸ್ಬೋದು. ಅಷ್ಟು ಟೊಮೆಟೊ ಕಚ್ಚಿದೆ ನನ್ನ ತೋಟದಲ್ಲಿ. ಲೈವ್ ಎಷ್ಟು ಗಂಟೆಗಿದೆ? ಚಂದ ಇದೆ ಅಲ್ಲ? ಯಾರೋ ಗಾಡೀಲಿ ಗಪ್ಪನೆ ಹೋದರು. ಏನೋ ಸೌಂಡ್ ಆಯಿತು, ಜೋರು ಸೌಂಡ್ ಆಯಿತು. ಹೇಗೆ ಹೋಗ್ತಾರೆ ನೋಡಿ. ಯಾವ ಊರು? ಬೆಂಗಳೂರು. ನಿಮ್ಮದು ಮಂಗಳೂರು.
ಮನೆ ದೂರಿ ಆಗಲಿ ನಿಮ್ಮ ಪರಿಚಯ ಆಗುತ್ತೆ ಸಮಯ. ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ಅನಿಲ್. ಲೈವಿಗೆ ನನ್ನ ಸ್ನೇಹಿತರೆಲ್ಲ ಅಡುಗೆ ತಿಂಡಿ ಮಾಡಲಿಕ್ಕೆ ಹೋಗ್ಬಿಟ್ಟಿದ್ರು. ಅನಿಲ್ ನನಗೆ ತುಂಬ ಸಹಾಯ ಮಾಡಿದ್ರಿ. ರಚ್ಚು ರಚ್ಚು ಬಂದರು ನೋಡಿ, ರಚ್ಚು ಬಂದೇ ಬಿಟ್ಟರು. ಶೆಟ್ಟಿ ರಚ್ಚಿಗೆ ಸಪೋರ್ಟ್ ಮಾಡಿ, ನೀವು ಶೆಟ್ಟಿಗೆ ಸಪೋರ್ಟ್ ಮಾಡಿ. ನಾವು ವಾಸಂತಿ ಶೆಟ್ಟಿನ ಇಷ್ಟಪಟ್ಟಾಗ ಇವ್ರನ್ನೂ ಇಷ್ಟಪಡ್ತೀನಿ. ಒಬ್ರಿಗೊಬ್ರು ಕನೆಕ್ಟ್ ಆಗೋಣ, ಒಳ್ಳೆ ಗ್ರೂಪ್ ಮಾಡ್ಕೊಳ್ಳೋಣ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ನ ದೊಡ್ಡ ಗ್ರೂಪ್ ಮಾಡ್ಕೊಳ್ಳೋಣ. ಎಲ್ಲರೂ ನನ್ನ ಮನೆಗೊಂದ್ಸಲಿ ಬನ್ನಿ, ಗೆಟ್ ಟುಗೆದರ್ ಪಾರ್ಟಿ ಇಡ್ತೇನೆ. ಇಲ್ಲಿ ಚಂದ ಇದೆ. ನಾನು ಚಂದ ಇದ್ದೀನಾ? ಎಲ್ಲಿ ನೋಡಿದ್ರಿ ನೀವು? ಫೋಟೋದಲ್ಲಿ ನೋಡಿದ್ದ? ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೇನೆ. ಹೀಗೆಯೇ ಸ್ವಲ್ಪ ಸ್ವಲ್ಪ. ನಾನು ಎಷ್ಟು ದಿನ ನಾನು ಲೈವೇ ಮಾಡಲಿಲ್ಲ. ರಚ್ಚು ಪುಟ್ಟ, ರಚ್ಚು ಪುಟ್ಟ, ನಮ್ಮ ಶೆಟ್ಟಿ ಪುಟಿ, ಶೆಟ್ಟಿ ಪುಟಿ. ನಮ್ರತಾ ಭಟ್ ಅಂತನಾ? ಶೆಟ್ಟಿ ಎಸ್ ಯಾಕೆ ಇಟ್ಕೊಂಡಿದ್ದು? ಓ, ಅವರು ಇಟ್ಟಿರೋ ಹೆಸರು ಚಾನಲ್ಲು. Okay okay. ಹ್ಞೂ. ಸಪೋರ್ಟ್ ಇದ್ದೇ ಇದ್ದೀರಾ ರಚ್ಚು, thank you so much ನಿಮ್ಮೆಲ್ಲರ. ಲಿಂಗಾಯತ ಶೆಟ್ಟಿನಾ? ಓ, ನಾನು ಇಲ್ಲಿ ನಮ್ಮ ಸ್ನೇಹಿತರೊಬ್ಬರಿದ್ದಾರೆ, ಭಾಸ್ಕರ್ ಶೆಟ್ಟಿ, ವಿಶ್ವನಾಥ್ ಶೆಟ್ಟಿ, ವಾಸಂತಿ ಶೆಟ್ಟಿ, ಮಂಗಳೂರು. ನಾನು ಶೆಟ್ಟಿ ಅಂತ ಇರೋದು ನೋಡಿ ಪರಿಚಯ ಇರುತ್ತೆ ಅಂತ ತಿಳಿದೆ. ಭೂಮಿಯ ಮೇಲೆ <laughs> ಅನಿಲ್ ಅವರು ಒಂದೊಂದು ಕವನ ಬಿಡ್ತಾ ಇದ್ದಾರೆ. ಶಾಶ್ವತ ನಿನಗೆ ಸಪೋರ್ಟ್ ಮಾಡುತ್ತಿದ್ದ ಧಾರವಾಡದ ನಮ್ರತ. <laughs> ನಮ್ರತೆಗೆ ನಾನು ಅವ್ರಿಗೆ ಹೀಗೆ ಒಬ್ಬೊಬ್ಬರಿಗೆ ಸಪೋರ್ಟ್ ಮಾಡ್ಕೊಳ್ತಾ ಇದ್ದೇವೆ. ಸಾಕಲ್ವಾ? ಕತ್ತಲೆ ಆಯಿತು, ಹಾಫ್ ಆನ್ ಅವರ್. ನಾ ಕೆಳಗಡೆ ಹೋಗಿ ಒಬ್ರು ಯಾರು ಲೈಕ್ ಕೊಟ್ಟಿಲ್ಲಲ್ಲ, ಮರೆತು ಬಿಟ್ಟಿದ್ದಾರೆ. ಯಾರದು? ನಮ್ರತ, ಎಷ್ಟು ಗಂಟೆಗೆ ಲೈವ್ ಇರೋದು? 5. ಹೋಗ್ತಾ ಇದ್ದೀರಾ? ಹಾಗಾದರೆ ಲೈವ್ ಕಟ್ ಮಾಡ್ತೇನೆ. ಇಲ್ಲಿ ಕತ್ತಲೆ ಆಯಿತು. ಓಕೆ, ನಾನು 7ಗೆ ಜಾಯ್ನ್ ಆಗ್ತೀನಿ ನಮ್ರತ. Thank you so much ನಿಮ್ಮೆಲ್ಲರ ಸಪೋರ್ಟು. ಏನಾದರೂ ತಪ್ಪು ಮಾತಾಡಿದ್ದಲ್ಲಿ I am very so ಸಾರಿಯ. ನಾನು ಗಿಡಗಳನ್ನು ನೋಡಿಕೊಂಡು ಮಾತನಾಡ್ತಾ ಇದ್ದೇನೆ. ನನಗೆಲ್ಲರೂ ಸಪೋರ್ಟ್ ಮಾಡೋದಕ್ಕೂ ಒಂದು ಲೈಕ್ ಮಿಸ್ ಆಗಿದೆ. ಯಾಕೆ ಲೈವ್ ಮಾಡೋದಿಲ್ವೇ? 7ಗೆ ಮಾಡಿಪ್ಪ. ಫ್ರೀ ಇರೋಲ್ವೇ? ಹೊರಗೆ ಹೋಗ್ಬೇಕಾ ನಮ್ರತ? ಸಂಜೆ ಎಂತ ಅಡಿಗೆ ಮಾಡೋದು ನಮ್ರತ? ಚಪಾತಿಯಾ? ಓ ಹಾಗೆ, ಸ್ವಲ್ಪ ಗ್ಯಾಪ್ ಕೊಡುವ ಅಂದ್ಬಿಟ್ಟು. ಲೈವ್ ಮಾಡಿದ್ದು ನಿಮಗೆ ಉಪಯೋಗಕ್ಕೆ ಬಂದಿದೆಯಾ? ಯಾಕೆ ಮಾಡಿ? ನಾನು ಲೈವ್ ಮಾಡೋದು ಬೇಡ ಅಂತ ನೆನೆಸಿದ್ದೆ. ಒಬ್ಬರು ಸ್ನೇಹಿತರು ಹೇಳಿದರು, ಇಲ್ಲ ಲೈವ್ ಮಾಡಿ ಉಪಯೋಗಕ್ಕೆ ಬರುತ್ತೆ ಅಂದ್ಬಿಟ್ಟು. ಮನಸ್ಸಿಲ್ಲ ಅಂದರೆ ಬೇಡ, ಮನಸ್ಸು ಮಾಡಿ ನೋಡುವ. ಹ್ಞೂ, ಲೈವ್ ಯೂಸ್ ಇಲ್ಲ, ವಿಡಿಯೋ ಹಾಕಬೇಕು. Hi Keerthi darling, how are you? Hi sister ಅಂತ. ಜೀವನವೇ ಒಂದು ಜೈಲು, ಯಾಕೆ ಮಾಡ್ತೀರಾ ನೀವು ಲೈವ್? ಅಯ್ಯೋ ನೋಡಿ ನೋಡಿ ಕೀರ್ತಿ, ಲೈಕ್ ಮಾಡಿದ್ರು, ಲೈಕ್ ಮಾಡಿದ್ರು ಯಾಕೋ 4 ತೋರಿಸ್ತಾ ಇದೆ. ನಮ್ರತ ನೋಡಿ, ಇನ್ನೊಂದ್ಸಲಿ ಟ್ರೈ ಮಾಡಿ.
I am fine ಅಮ್ಮ. ಹಾಗೂ ಈಗ ಮಾತಾಡೋಕ್ಕಾಗಿದೆ. ನೆಕ್ಸ್ಟು ಫೇಸ್ ಟು ಫೇಸ್ ಬರ್ತೀನಿ. ಬ್ಲೂ ಕೊಟ್ಟಿಲ್ಲ ಜಿನ್ನು, ನಾನು ಕೊಡ್ತೇನೆ. ಇಲ್ಲಿ ವೈಫೈ ಕನೆಕ್ಟ್ ಆಗ್ತಾ ಇಲ್ಲ, ಇಷ್ಟೇ ಇದಾಗಿ ರೌಂಡಾಗಿ ಇದಾಗ್ತಾ ಇದೆ. ಏಯ್, ಬ್ಲೂ ವಾಪಸ್ ತೊಗೊಳ್ಬಿಡಿಪ್ಪ, ನಾ ಕೊಡುವೆ. ಇಲ್ಲಿ ನಾ ಕೊಡ್ತೇನಮ್ಮ ಬ್ಲೂ. ಯಾರಿಗೆ ಕೊಟ್ಟಿಲ್ಲ? ಹ್ಞೂ, ನಾ ಬ್ಲೂ ಕೊಡ್ತೇನಮ್ಮ. ಏನಾಯಿತು? ಚಾಟು ಆಫ್ ಆಯಿತು. ಏ ಮೈ ಗಾಡ್, ಯಾರಿಗೆ ಕೊಟ್ಟಿಲ್ಲ ಬ್ಲೂ? ಬಂದಿದ್ಯಾ ನಮ್ರತ? ಬಂದಿದ್ಯಾ ನಿಮಗೆ? ಪಿನ್ ಮಾಡ್ತೇನೆ. ಇವಾಗ ಬ್ಲೂ ಕೊಟ್ಟಿದ್ದೇನೆ, ಅನಿಲ್ ಕೊಟ್ಟಿದ್ದೇನೆ. ಎಲ್ಲರಿಗೂ ಬಂತಲ್ಲ, ಪರವಾಗಿಲ್ಲ, ನೆಟ್ಟು ಯೂಸ್ ಆಗಿದೆ. ಹೋಗು, ತೊಗೊಂಡ್ರೆ ವಾಪಸ್ಸು ಲೈಕ್ ಬೇಡ, ತಗೊಳ್ಬೇಡಿಪ್ಪ. ಅಯ್ಯೋ, ಈ ಸ್ಪೋರ್ಟ್ಸ್ ನಡೀತಾ ಇದೆ, ಎಷ್ಟು ಜೋರಾಗಿ ಕಿರ್ಚಾಟ ಮಾಡ್ತಾ ಇದ್ದಾರೆ ನೋಡಿ. ಕ್ಯಾಂಪಸ್ ಇದೆಯಲ್ಲ, ಜೋರ ಹಾರಾಟ. ಮತ್ತೆ ಯಾರು ಲೈವಿಗೆ ಬಂದ್ರಿ? 5 ಮೆಂಬರ್ಸ್ ಇದ್ದೀರಾ. ನನಗೆ ಲೈಕೆ ಕೊಟ್ಟಿಲ್ಲ ಮರೈರೆ. ಹ್ಞೂ, ಕತ್ತಲೆ ಆಗಿದೆ, ಕತ್ತಲೆ ಆಯಿತು ನೋಡಿ. ಆದರೂ ಲೈವ್ ಮಾಡ್ತಾ ಇದ್ದೀನಿ. ಲೈಟ್ ಹಾಕುವ, ಇಲ್ಲಿ ಬೆಳಕು ಬರ್ತದೆ. ಮನೆಯವ್ರ ಕಾರು ಬಂತು. ಓ, ಮನೆಯವರ ಕಾರು ಬಂದಿದೆ. ಹ್ಞೂ, ಓಕೆ, ಹಾಫ್ ಆನ್ ಅವರ್ ಆಯಿತು. ತುಂಬ ಕತ್ತಲೆ ಆಗಿಬಿಟ್ಟಿದೆ.
Okay, thank you friends. ನಾನು ಲೈವ್ನ ಕಟ್ ಮಾಡ್ತೀನಿ, ಕತ್ತಲೆ ಆಯಿತು ನೋಡಿ, ಫುಲ್ ಕತ್ತಲೆ ಆಗಿಬಿಟ್ಟಿದೆ. ಕಮೆಂಟ್ಸ್ ಹೋಗ್ತಾ ಇಲ್ಲ ಸಿಸ್ಟರ್. ಓಕೆ, ಬಾಯ್. ನನಗೆಲ್ಲ ಸಪೋರ್ಟ್ ಮಾಡಿರೋರಿಗೆ thank you, thank you, thank you lot. ತುಂಬ ಖುಷಿ ಆಯಿತು. Thank you so much. Okay, okay, bye. Live end ಮಾಡಲಾ? ನಿಮ್ಮೆಲ್ಲರ ಸಪೋರ್ಟ್ ತುಂಬ ಖುಷಿ ಕೊಟ್ಟಿದೆ. ರುಚಿ, ಬಾಯ್ ಹೇಳೋ ಟೈಮಲ್ಲಿ ಬಂದಿದ್ರಿ. ಎಂತ ಅಡುಗೆ ರುಚಿ ನೈಟು? ನನ್ನ ಗಾರ್ಡನ್ ಎಲ್ಲ ನೋಡಿ ಹೇಗಾಗ್ತಿದೆ. Okay, bye sis. Okay Keerthi, bye ಮಾ. Thank you support ಮಾಡಿದ್ದಕ್ಕೆ. Thank you so much.